Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಏನಂದರೆ, ಹಳೆ ಬಳೆ ಬಳೆಗಳಿರುತ್ತಲ್ಲ, ಅವಕ್ಕೆ ಹೊಸ ಮೆರುಗನ್ನ ಹೇಗೆ ತರೋದು ಅಂತ ತೋರಿಸ್ತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ಫ್ರೀ ಟೈಮಲ್ಲಿ ನಮಗಿಷ್ಟವಾದಂತಹ ಕಲ್ಲರು, ನಮಗಿಷ್ಟವಾದಂಥ ಡಿಸೈನ್ನ ಸೀರೆ ಕಲ್ಲರಾಗಲಿ ಇಲ್ಲ ಡ್ರೆಸ್ ಕಲರ್ ಆಗಲಿ ಮನೆಯಲ್ಲೇ ಕೂತು ಹೇಗೆ ಬಳೆಗಳನ್ನ ಡಿಸೈನ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ಇಲ್ಲಿ ನಾನು ಮೊದಲಿಗೆ ರೇಷ್ಮೆ ದಾರನ ತೊಗೊಂಡಿದ್ದೀನಿ, ಮೆರೂನ್ ಕಲರು, ಮತ್ತು ಅದಕ್ಕೆ ಅಂಟಿಸೋದಕ್ಕೆ ಒಂದು ಗಮ್ಮು ಮತ್ತು ಒಂದು ಸಿಜರು ಮತ್ತು ಹಳೆ ಬಳೆಗಳನ್ನ ಹೊಸ ಮೆರುಗಾಗಿ ಹೇಗೆ ತರೋದು ಅಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನೋಡಿ, ಹಳೆ ಬಳೆಗಳನ್ನು ಈಗ ವರಲಕ್ಷ್ಮಿ ಪೂಜೆಗೆಲ್ಲ ನಾವು ತುಂಬ ಬಳೆಗಳು ಹಸಿರು ಕಲರವು ಇರ್ತವೆ. ಹಾಗೆ ಹಸಿರು ಕಲರ್ ಗ್ರೀನ್ ಕಲರ್ ತೊಟ್ಕೊಳ್ಳೋಕ್ಕೆ ಎಷ್ಟು ಅಂತ ತೊಟ್ಕೊಳ್ಳೋದು ನಾವು. ಸೀರೆ ಡಿಸೈನೇ ಆಗಲಿ ಸೀರೆ ಕಲರೇ ಆಗಲಿ ಡ್ರೆಸ್ ಕಲರ್ಗೆ ಮ್ಯಾಚ್ ಆಗುವಂತಹ ಡಿಸೈನ್ನ ನಾವು ಮನೆಯಲ್ಲೇ ಮಾಡ್ಕೊಳ್ಳೋಣ ಹೇಗೆ ಅಂತ. ಈಗ ಒಂದು ಲಾಂಗ್ ಬೈಂಡನ್ನ ನಾವು ತಗೊಂಡು ಅಳತೆನ ಅದಕ್ಕೆ ದಾರನ ಸುತ್ತಿ ಸುತ್ತಿ ಒಂದು ಹನ್ನೆರಡು ಎಳೆನ ನಾವು ತಗೋಬೇಕಾಗುತ್ತೆ. ಹನ್ನೆರಡಾದರೂ ಸರಿ ಹದಿಮೂರಾದ್ರೂ ಸರಿ ತಗೊಂಡು ಈ ಥರ ಸುತ್ತಿ ಸುತ್ತಿ ಸುತ್ತಕೊಂಡು ಈ ರೀತಿ ಕಟ್ ಮಾಡಿಕೊಂಡು ಇದೇ ಥರ ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ನಾನು ಇಲ್ಲಿ ಒಂದು ಹನ್ನೆರಡು ಸುತ್ತನ್ನ ತೊಗೊಂಡಿದ್ದೀನಿ. ಈಗ ಕಟ್ ಮಾಡ್ಕೊತಾ ಇದ್ದೀನಿ. ಈಗ ಬಿಗಿಯಾಗಿ ಇಟ್ಕೊಂಡು ಮತ್ತೆ ಇಲ್ಲಿ ಕಟ್ ಮಾಡ್ಕೊಳ್ಳೋಣ. ಈಗ ನೋಡಿ ತೋರಿಸ್ತಾ ಇದ್ದೀನಿ, ಈ ರೀತಿ ಕಟ್ ಮಾಡ್ಕೊಂಡು ಆಗಿದೆ. ಈಗ ಬಳೆನ ತಗೊಂಡು ಯಾವ ಕಲರ್ನಾರು ತಗೊಳ್ಳಿ, ಬಳೆಗಳನ್ನ ಈಗ ತಗೊಂಡು ಫಸ್ಟು ಗಮ್ ಹಾಕಿ ಆ ತುದಿನ ಅಂಟಿಸ್ಕೋಬೇಕಾಗುತ್ತೆ. ಫೋಲ್ಡ್ ಮಾಡಿ ನೀಟಾಗಿ ಅಂಟಿಸ್ಕೋಬೇಕಾಗುತ್ತೆ. ಆದಷ್ಟು ಕೆಳಗಡೆ ಅಂಟಿಸ್ಕೊಂಡ್ರೆ ಇನ್ನೂ ತುಂಬ ಒಳ್ಳೆಯದು. ನಾನು ಈಗ ಅಂಟಿಸ್ಕೊಂಡು ಸುತ್ತುತ್ತಾ ಇದ್ದೀನಿ ಬಳೆಗೆ. ನೀಟಾಗಿ ಇಟ್ಕೊಂಡು ಗ್ಯಾಪು ಗ್ಯಾಪು ಬಿಡಬಾರ್ದು, ಆ ರೀತಿ ಸುತ್ತಕೊಂಡು ಹೋಗಬೇಕಾಗುತ್ತೆ. ನೋಡಿ ನಾನು ತೋರಿಸ್ಕೊಡ್ತಾ ಇದ್ದೀನಿ, ಅದೇ ರೀತಿ ನೀವು ಮಾಡ್ಕೊಳ್ಳಿ. ಫ್ರೀ ಟೈಮಲ್ಲಿ ಸುಮ್ಮನೆ ಕೂತಿರ್ತೀವಿ, ಆಗ ಈ ರೀತಿ ನಮಗೆ ಡ್ರೆಸ್ ಕಲರು ಸ್ಯಾರಿ ಕಲರು ಈ ಥರ ದಾರನ ರೇಷ್ಮೆ ದಾರ ಸಿಗುತ್ತೆ, ತೊಗೊಬಂದು ಈ ರೀತಿ ಮಾಡ್ಕೋಬೋದು ಮನೆಯಲ್ಲಿ. ಹಳೆ ಬಳೆಗಳಿಗೆ ವೇಸ್ಟ್ ಬಳೆಗಳಿರುತ್ತಲ್ಲ, ಅವಕ್ಕೆ ಈ ರೀತಿ ಡಿಸೈನ್ನ ನಾವು ಮನೆಯಲ್ಲೇ ಮಾಡ್ಕೋಬಹುದು ಕಡಿಮೆ ವೆಚ್ಚದಲ್ಲಿ. ಒಂದು ಬ್ಯೂಟಿಫುಲ್ ಆದ ಮೆರುಗನ್ನು ನಾವು ಇಲ್ಲಿ ಕೊಡ್ಬೋದು. ಇದೇ ರೀತಿ ನೀಟಾಗಿ ಗ್ಯಾಪು ಬಿಡ್ದಂಗೆ ಸುತ್ತಕೊಂಡು ಹೋಗಬೇಕಾಗುತ್ತೆ. ಈಗ ಲಾಸ್ಟ್ ಎಡ್ಜ್ ಬಂತು. ಲಾಸ್ಟ್ ಇದೇ ರೀತಿ ಸುತ್ತಕೊಂಡು ಲಾಸ್ಟ್ಗೆ ನಾವು ಸ್ವಲ್ಪ ಕಣ್ ಸಮವಾಗಿ ಕಟ್ ಮಾಡಿಕೊಂಡು ಕಟ್ ಮಾಡ್ಕೊಂಡು ಈಗ ಗಮ್ ಹಾಕಿ ಕೆಳಗಡೆ ಕಾದಂಗೆ ಅಂಟಿಸ್ಕೊತಾ ಇದ್ದೀನಿ ನಾನು ಅಂಟಿಸ್ಕೊತಾ ಇದ್ದೀನಿ. ಈಗ ಅಂಟಿಸ್ಕೊಂಡು ಆಗಿದೆ. ಮತ್ತು ಪೂರ್ತಿ ಆಗೋಕ್ಕೆ ಇನ್ನೊಂದು ಸ್ವಲ್ಪ ದಾರ ಬೇಕಾಗುತ್ತೆ. ಈ ಕಡೆಯೂ ಸ್ವಲ್ಪ ಈ ಥರ ಅಂಟಿಸ್ಕೊಳ್ಳೋದು. ಯಾವ್ಯಾವು ಬಿಟ್ಕೊಂಡಿವೆ ಅವನ್ನು ನೋಡಿ ತೋರಿಸ್ತಾ ಇದ್ದೀನಿ. ಈಗ ಇನ್ನೊಂದು ಸ್ವಲ್ಪ ದಾರ ಬೇಕು, ನಾವು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಸ್ವಲ್ಪನೇ ದಾರಕ್ಕೆ ಅಂಟ್ಕೋಬೇಕಲ್ಲ, ಹಾಗಾಗಿ ಸ್ವಲ್ಪ ಗಮ್ ಹಾಕ್ಬಿಟ್ಟು ಈ ಥರ ಅಂಟಿಸ್ಕೊಬಿಟ್ಟು ಸುತ್ಕೊಳ್ಳೋಣ ಬಳೆಗೆ. ಈ ಥರ ಸುತ್ಕೊಳ್ಳೋಣ ನೀಟಾಗಿ. ಈ ಥರ ಫೋಲ್ಡ್ ಮಾಡಿಕೊಂಡು ಸುತ್ಕೊಳ್ಳೋಣ. ಈಗ ಎಲ್ಲ ಆಲ್ಮೋಸ್ಟ್ ಆಯಿತು. ಕಟ್ ಮಾಡಿಕೊಂಡು ಈಗ ಅಲ್ಲಿಗೆ ಗಮ್ ಹಾಕ್ಬಿಟ್ಟು ಅಂಟಿಸ್ತಾ ಇದ್ದೀನಿ. ಕೆಳಗಡೆ ಕಾದಂಗೆ ಗಮ್ ಹಾಕ್ಬಿಟ್ಟು ಅಂಟಿಸ್ಕೊಳ್ಳೋಣ. ನೋಡಿ, ಅಂಟಿಸ್ಕೊಂಡಾಗಿದೆ. ನೀಟಾಗಿ ಎಲ್ಲ ದಾರನೂ ಗಮ್ಮಕ್ಕೆ ಅಂಟಿಸ್ಕೊಳ್ಳೋಣ. ನೋಡಿ, ರೆಡಿ ಆಯಿತು. ಈಗ ಸ್ಟೋನ್ದು ಚೈನ್ ತೊಗೊಂಡಿದ್ದೀನಿ. ಸ್ಟೋನ್ಗಳನ್ನ ಅಂಟಿಸ್ಕೊಳ್ಳೋಕ್ಕೋಸ್ಕರ ತೊಗೊಂಡಿದ್ದೀನಿ. ಎರಡೆರಡಾಗಿ ನಾನು ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಆದರೆ ಎರಡೆರಡು ಹಾಕಿದರೆ ಏನೋ ಒಂಥರ ಲುಕ್ಕಾಗಿ ಕಾಣ್ತದೆ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಎರಡೆರಡಾಗಿ ಕಟ್ ಮಾಡ್ಕೊತಾ ಇದ್ದೀನಿ.
ಸ್ಟೋನ್ಸ್ಗಳ. ಈಗ ಎರಡೆರಡಾಗಿ ನಾನು ಕಟ್ ಮಾಡಿಕೊಂಡು ಆಗಿದೆ. ನಾನು ಎಂಟು ತೊಗೊಂಡಿದ್ದೀನಿ, ಎರಡೆರಡನ್ನ ಕಟ್ ಮಾಡಿಕೊಂಡು ಎಂಟು ಪೀಸ್ನ ತೊಗೊಂಡಿದ್ದೀನಿ. ಈಗ ನಾನು ಆಲ್ರೆಡಿ ಒಂದು ಬಳೆ ಮೂರು ಬಳೆ ಮಾಡಿದ್ದೀನಿ. ಅದರಲ್ಲಿ ಒಂದು ಬಳೆ ನಾನು ಮೆಜರ್ಮೆಂಟಿಗೆ ತೊಗೋತಾ ಇದ್ದೀನಿ. ಅದೇ ನೇರಕ್ಕೆ ಈ ಸ್ಟೋನ್ಗಳನ್ನು ನಾನು ಅಂಟಿಸ್ತಾ ಇದ್ದೀನಿ. ಅದೇ ರೀತಿ ನೇರ ನೇರವಾಗಿ ಮೆಜರ್ಮೆಂಟ್ಗೆ ಅಂತ ಇಟ್ಕೊಂಡು ನಿಮ್ಗೆ ಯಾವ ಕಲರ್ ಬೇಕೋ ಆ ಸ್ಟೋನ್ನ ಅಂಟಿಸ್ಕೋಬೋದು. ನನಗೆ ಮೆರೂನ್ ಕಲರ್ಗೆ ಈ ಥರ ವೈಟ್ ಸ್ಟೋನು ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ನಾನು ಸೆಲೆಕ್ಟ್ ಮಾಡಿ ಹಾಕ್ತಾಯಿದ್ದೀನಿ. ನೇರ ನೇರವಾಗಿ ಈ ರೀತಿ ಅಂಟಿಸ್ಕೋಬೇಕು. ಆಲ್ಮೋಸ್ಟು ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದೇವೆ ಅಂತ ನೋಡಿ. ಫ್ರೀ ಸಮಯದಲ್ಲಿ ಮನೆಯಲ್ಲೇ ಕೂತ್ಕೊಂಡು ರೆಡಿ ಮಾಡ್ಕೊಂಡಿರೋಂಥ ಬ್ಯಾಂಗಲ್ಸು, ಹಳೆ ಬಳೆಗಳನ್ನು ಹೊಸದಾಗಿ ರೆಡಿ ಮಾಡಿರೋಂಥ ಬ್ಯಾಂಗಲ್ಸು ತುಂಬ ಚೆನ್ನಾಗಿ ಕಾಣ್ತವೆ ಬಳೆಗಳು. ನೀವು ಒಮ್ಮೆ ಮನೆಯಲ್ಲಿ ಫ್ರೀ ಸಮಯ ಇದ್ದಾಗ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.